Hi friends, welcome to my channel. Friends, ಇದು ನೋಡಿ, ಇದು ನಾನು ಕೆಳಗಡೆ ನೆಟ್ಟಿರುವಂಥ ಮಲ್ಲಿಗೆ ಗಿಡ. ಕೆಳಗಡೆ ನೆಟ್ಟರೆ ತುಂಬ ಸ್ಪೇಸ್ ಬೇಕಾಗ್ತದೆ. ನಾನು ಕೆಲವೊಂದು ಪಾಟಿಂದ ಮಲ್ಲಿಗೆ ಗಿಡವನ್ನು ತೆಗೆದು ಇದರಲ್ಲಿ ಕೆಳಗಡೆ ನಟ್ಟಿದ್ದೇನೆ. ಕೆಳಗಡೆ ನಟ್ಟಿರುವ ಉದ್ದೇಶ ಇಷ್ಟೇ, ನಾನು ಅಂದರೆ ತುಂಬ ಮಲ್ಲಿಗೆ ಆಗ್ತದೆ ಅಂತ ತುಂಬ ಜನ ಹೇಳಿದ್ದರು ನನಗೆ. ಕೆಳಗಡೆ ಮಲ್ಲಿಗೆ ನೆಟ್ಟರೆ ಮಲ್ಲಿಗೆ ಗಿಡಗಳ ಬೇರುಗಳೆಲ್ಲ ಹರಡಿಕೊಂಡು ಚೆನ್ನಾಗಿ ಬರ್ತದೆ ಮತ್ತು ತುಂಬ ಮಲ್ಲಿಗೆ ಆಗ್ತದೆ ಅಂತೇಳಿ ನಾನು ಒಮ್ಮೆ ಟ್ರಯಲ್ ನೋಡುವ ಅಂತೇಳಿ ಕೆಲವೊಂದು ನನ್ನ ಗಿಡದಲ್ಲಿ ಮಲ್ಲಿಗೆ ಆಗ್ತಾ ಇರಲಿಲ್ಲ. ಅಂದರೆ ಅದಕ್ಕೆ ಸಾಕಷ್ಟು ಬಿಸಿಲು ಬೀಳದ ಕಾರಣ ಮಲ್ಲಿಗೆ ಗಿಡದಲ್ಲಿ ಬರೀ ಎಲೆಗಳು ಇತ್ತು, ಆದರೆ ಗಿಡದಲ್ಲಿ ಯಾವುದೇ ರೀತಿಯಾಗಿ ಮೊಗ್ಗುಗಳು ಸಿಗ್ತಾ ಇರಲಿಲ್ಲ. ಅದಕ್ಕೆ ಕೆಲವೊಂದು ನಾಲ್ಕೈದು ಗಿಡವನ್ನು ತೆಗೆದು ನಾನು ನೆಲದಲ್ಲಿ ನಟ್ಟಿದ್ದೇನೆ. ಇಲ್ಲಿ ಸರಿಯಾದ ಬಿಸಿಲು ಬೀಳ್ತದೆ, ಇನ್ನು ನೋಡಬೇಕು ಎಷ್ಟು ಮಲ್ಲಿಗೆ ಆಗ್ತದೆ ಅಂತ ಹೇಳಿ. ನಾನು ನೆಟ್ಟ ನಂತರ ಏನು ಮಾಡಿದ್ದೀನಿ ಅಂದರೆ ಆ ಗಿಡವನ್ನು ಪೂರ್ತಿಯಾಗಿ ಟ್ರಿಮ್ ಮಾಡಿದ್ದೀನಿ. ಈಗ ತುಂಬ ಚೆನ್ನಾಗಿ ಚಿಗುರೆಲ್ಲ ಬಂದು ಒಂದು ರೀತಿಯಾಗಿ ಬುಷಿಯಾಗಿ ತುಂಬ ಬಂದಿದೆ. ಅದು ಎಲೆಗಳು ಕೂಡ ಸಾಕಷ್ಟು ಬಂದಿದೆ, ನೋಡಲಿಕ್ಕೂ ಕೂಡ ಖುಷಿ ಆಗ್ತದೆ ನೆಲದಲ್ಲಿ. ಆದರೆ ನೆಲದಲ್ಲಿ ತುಂಬ ಸ್ಪೇಸ್ ಬೇಕು ನಮಗೆ. ಸ್ಪೇಸ್ ಇದ್ದರೆ ಮಾತ್ರ ನೆಲದಲ್ಲಿ ನೆಡ್ಬೋದು, ಇಲ್ಲಾಂದರೆ ಪಾಟ್ ಒಳ್ಳೆಯದು. ಪಾಟಲ್ಲೆಲ್ಲ ಹುಲ್ಲೆಲ್ಲ ಬರೋದಿಲ್ಲ. ಈ ನೆಲದಲ್ಲಿ ನೆಟ್ಟರೆ ಏನು ಪ್ರಾಬ್ಲಮ್ ಅಂದರೆ ತುಂಬ ಜಾಸ್ತಿ ಹುಲ್ಲೆಲ್ಲ ಜಾಸ್ತಿಯಾಗಿ ಬರ್ತದೆ. ಇವಾಗ ನೀವೇನು ನೋಡ್ತಿದ್ದೀರಿ ನೋಡಿ, ಇದು ನಾನು ನೆಲದಲ್ಲಿ ನೆಟ್ಟಂಥ ಮಲ್ಲಿಗೆ ಗಿಡ. ಫಸ್ಟಿಗೆ ನಾನೆಲ್ಲ ಗಿಡವನ್ನು ಟ್ರಿಮ್ ಮಾಡಿದ್ದೀನಿ. ಇವಾಗ ನೋಡಿ ಚೆನ್ನಾಗಿ ಚಿಗುರು ಬಂದಿದೆ. ಈ ಬೇಸಿಗೆ ಟೈಮಲ್ಲಿ ಬೇಗನೆ ಗಿಡ ಚೆನ್ನಾಗಿ ಚಿಗುರು ಬರ್ತದೆ. ಆದರೆ ಗಿಡ ಕಟ್ ಮಾಡಲಿಕ್ಕೆ ಕೈಯೇ ಬರುವುದಿಲ್ಲ, ಯಾಕೆಂದರೆ ಅದರಲ್ಲಿ ಸಾಕಷ್ಟು ಮೊಗ್ಗುಗಳಿರ್ತದೆ ಅಲ್ವಾ. ಹಾಗಾಗಿ ಗಿಡ ಕಟ್ ಮಾಡೋದೇ ಬೇಡ ಅಂತ ಆಗ್ತದೆ. ಆದರೆ ಬೇಗನೆ ಚಿಗುರು ಬರ್ತದೆ. ಮತ್ತು ಗಿಡಗಳಿಗೆ ಉಂಟಲ್ವ ಸಾಕಷ್ಟು ನೀರು ಬೇಕು ಈ ಟೈಮಲ್ಲಿ. ನೀರು ಕೊಟ್ಟರೆ ಉಂಟಲ್ಲ ಚೆನ್ನಾಗಿ ಮಲ್ಲಿಗೆ ಆಗ್ತದೆ. ನನ್ನ ಗಿಡದಲ್ಲಿ ಮಾತ್ರ ಈ ಸಲ ಮಾರ್ಚಲ್ಲಿ ತುಂಬ ಮಲ್ಲಿಗೆ ಆಯಿತು. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅಷ್ಟು ಮಲ್ಲಿಗೆ ಆಗ್ತದೆ ಅಂತೇಳಿ. ನಾನು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತಲೂ ಜಾಸ್ತಿಯೇ ಆಗಿದೆ ಮಲ್ಲಿಗೆ. ನನಗೆ ಕಟ್ಟಿ ಕಟ್ಟಿ ಸಾಕಾಗಿ ಹೋಯಿತು. ಹಾಗೆ ಈ ಸಲ ರೇಟ್ ಕೂಡ ನನಗೆ ಒಳ್ಳೆಯದು ಸಿಕ್ಕಿದೆ. ಮೋರೋವರ್ ನಾನು ಎಷ್ಟು ಅರ್ನ್ ಮಾಡಿದ್ದೇನೆ ಅಂದರೆ ಒಂದು ಇಪ್ಪತ್ತು ಸಾವಿರ ತನಕ ಬರೀ ಮಾರ್ಚ್ ತಿಂಗಳಲ್ಲೇ ಅರ್ನ್ ಮಾಡಿದ್ದೇನೆ. ಇಷ್ಟರ ತನಕ ಅಷ್ಟು ಹೂ ಸಿಗಲೇ ಇಲ್ಲ, ಇದೇ ಫಸ್ಟ್ ಟೈಮ್ ಸಿಕ್ಕಿದಂತ ಹೇಳ್ಬೋದು. ಇನ್ನೂ ಕೂಡ ಗಿಡ ಚೆನ್ನಾಗಿ ಚಿಗುರು ಬರ್ತಾ ಉಂಟು, ಕಂಟಿನ್ಯೂಸ್ ಆಗಿ ಈಗ ಮಲ್ಲಿಗೆ ಸಿಗ್ತಾ ಉಂಟು. ಆದರೆ ಅಷ್ಟಲ್ಲ, ಈಗ ಕಡಿಮೆ ಆಗಿದೆ. ಇವಾಗ ನನಗೆ ತುಂಬ ಕಡಿಮೆ ಆಗಿ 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 ಅರ್ಧ ಚೆಂಡಿಗೆ ಬಂದು ನಿಂತಿದೆ. ಆದರೆ ಹೂ ಇಲ್ಲ ಅಂತ ಆಗಲಿಲ್ಲ. ಇನ್ನು ಈಗ ಏಪ್ರಿಲಲ್ಲಿ ಉಂಟಲ್ವ ತುಂಬ ಮಲ್ಲಿಗೆ ಆಗ್ತದೆ, ಅದಕ್ಕಿಂತಲೂ ಜಾಸ್ತಿ ಆಗ್ಬೋದು ಅನ್ನೋ ನನ್ನ ಎಕ್ಸ್ಪೆಕ್ಟೇಷನ್ ಇದೆ. ನನಗೆ ಗೊಬ್ಬರ ಹಾಕಲಿಕ್ಕೆ ತುಂಬ ಭಯ ಆಗ್ತದೆ. ಅಷ್ಟೆಲ್ಲ ಮಲ್ಲಿಗೆ ಹಾಕಿ ಆದರೆ ಉಂಟಲ್ವ ಕಟ್ಟಲಿಕ್ಕೆ ತುಂಬ ಕಷ್ಟ ಆಗ್ತದೆ, ಒಬ್ಬರಿಂದ ಅದು ಆಗುವಂಥ ಕೆಲಸವೇ ಅಲ್ಲ. ಹಾಗಾಗಿ ನನಗೆ ಇವಾಗ ಉಂಟಲ್ವ ಗೊಬ್ಬರ ಹಾಕಲಿಕ್ಕೆ ಸಹ ಹೆದರಿಕೆ ಆಗ್ತಾ ಉಂಟು. ಅಷ್ಟೆಲ್ಲ ಮಲ್ಲಿಗೆ ಆದರೆ ಕಟ್ಟುವುದು ಯಾರು, ತುಂಬ ಟೈಮ್ ಬೇಕಾಗ್ತದೆ. ಮತ್ತು ನಾನು ಕೊಡುವಲ್ಲಿ ಉಂಟಲ್ವ ಹತ್ತುವರೆ ಗಂಟೆಗೆ ಮಲ್ಲಿಗೆ ಕೊಟ್ಟಾಗಲೇಬೇಕು. ಹನ್ನೆರಡು ಒಂದು ಗಂಟೆಗೆಲ್ಲ ಅಲ್ಲಿ ಕೊಟ್ಟರೆ ಉಂಟಲ್ಲ ಅವರು ತಗೊಳ್ಳೋದೇ ಇಲ್ಲ. ಯಾಕೆಂದರೆ ಅದಕ್ಕಿಂತ ಮುಂಚೆಯೇ ಅಲ್ಲಿ ಗಿರಾಕಿಗಳು ಬರ್ತಾರೆ ಅಂತ ಹೇಳ್ತಾರೆ, ಆವಾಗ ಮಾತ್ರ ನಮಗೆ ಸೇಲ್ ಆಗೋದು. ನೀವು ಲೇಟಾಗಿ ತಂದು ಕೊಟ್ಟರೆ ನಮಗೆ ಸೇಲ್ ಆಗೋದಿಲ್ಲ, ಮತ್ತು ಆ ಮಲ್ಲಿಗೆಯನ್ನು ಇಟ್ಕೊಂಡು ನಾವೇನು ಮಾಡಬೇಕಂತ ಹೇಳ್ತಾರೆ. ಹಾಗಾಗಿ ಅಷ್ಟು ಹೊತ್ತಿಗೆ ಉಂಟಲ್ವ ನನಗೆ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಬೇರೆಯವರನ್ನು ನಾನು ಕರಿಬೇಕಾಗ್ತದೆ, ಅವರಿಗೆ ಕೂಡ ರೇಟ್ ಕೊಡೋದಾದರೆ ಮಲ್ಲಿಗೆ ರೇಟ್ನ ಮೇಲೆ ಡಿಪೆಂಡಾಗಿ ನಾನು ಹಣ ಕೊಡುವಂಥದ್ದು.
ಒಂದೊಂದು ಸಲ ಮಲ್ಲಿಗೆಗೆ ತುಂಬ ರೇಟ್ ಕಮ್ಮಿ ಇರ್ತದೆ. ಆವಾಗ ಅವರಿಗೂ ಕೂಡ, ಕಟ್ಟುವವರಿಗೂ ಕೂಡ ನಾವು ಇಷ್ಟೆಲ್ಲ ಕಟ್ಟಿದ್ದೇವೆ, ನಮಗೆ ರೇಟ್ ಕಡಿಮೆ ಕೊಡ್ತಾರೆ ಅಂತ ಹೇಳಿ ಕೂಡ ಅವರ ಮನಸ್ಸಲ್ಲಿ ಕೂಡ ಬರ್ತದೆ ಅಲ್ವಾ. ಹಾಗಾಗಿ ನನಗೆ ಈ ಸಲ ಉಂಟಲ್ವ ಗೊಬ್ಬರ ಹಾಕ್ಲಿಕ್ಕೇ ಹೆದರಿಕೆ ಆಗ್ತಾ ಉಂಟು, ಅಷ್ಟೆಲ್ಲ ಮಲ್ಲಿಗೆ ಆದರೆ ಏನು ಮಾಡೋದಂತೇಳಿ. ಆದಂಥ ಮಲ್ಲಿಗೆ ಹೂವನ್ನು ಕಟ್ಟಿಕೊಡಲೇಬೇಕು, ಅದನ್ನು ಬಿಸಾಡಲಿಕ್ಕೂ ಅಲ್ಲ ಅಥವಾ ಏನು ಮಾಡಲಿಕ್ಕೂ ಅಲ್ಲ, ಮತ್ತೆ ಕೂಡ ಗಿಡದಲ್ಲಿ ಉಳಿತದೆ. ಮತ್ತು ನಾನು ಸಂಜೆ ನಂತರ ಆ ಗಿಡದಲ್ಲಿ ಮೊಗ್ಗುಗಳನ್ನೆಲ್ಲ ತೆಗೆದು ದೇವರಿಗೆ ಹಾಕ್ತೇನೆ. ಇಡೀ ದಿನ ಇದರದೇ ಕೆಲಸ ಆಗಿ ಹೋಗಿಬಿಡ್ತದೆ, ಮನೆ ಕೆಲಸ ಮಾಡುವಷ್ಟು ಪುರ್ಸೊತ್ತು ಕೂಡ ಸಿಗುವುದಿಲ್ಲ. ಇವಾಗ ಮಕ್ಕಳಿಗೂ ಕೂಡ ವೆಕೇಷನ್ ಇರುವ ಕಾರಣ ಮಕ್ಕಳನ್ನು ಕೂಡ ಹೊರಗಡೆ ಕರ್ಕೊಂಡು ಹೋಗಲೇಬೇಕು. ಆದರೆ ಈ ಮಲ್ಲಿಗೆ ಕೆಲಸದಿಂದಾಗಿ ಎಲ್ಲಿಯೂ ಕೂಡ ಹೊರಗಡೆ ಹೋಗಲಿಕ್ಕೆ ಆಗುವ ಆಗುವುದಿಲ್ಲ. ಇಡೀ ದಿವಸ ಇದರದೇ, ಬೆಳಗಿನಿಂದ ಸಾಯಂಕಾಲ ತನಕ ಇದರದೇ ಕೆಲಸ ಆಗ್ತದೆ. ಗಿಡದಲ್ಲಿ ಹೂ ಮುಗಿದ ನಂತರ ಅದಕ್ಕೆ ನೀರನ್ನು ಕೂಡ ಹಾಕಬೇಕು, ಬೇಕಾದಂಥ ಗೊಬ್ಬರವನ್ನು ಕೂಡ ಹಾಕಬೇಕು. ಆದರೆ ನನಗೆ ಈ ಸಲ ಗೊಬ್ಬರ ಹಾಕುದಾ ಬೇಡ ಅಂತಲೇ ಒಂದು ದೊಡ್ಡ ಟೆನ್ಷನ್ ಆಗಿಬಿಟ್ಟಿದೆ. ಹಾಕಿದರೆ ಇನ್ನೂ ಕೂಡ ಜಾಸ್ತಿ ಆಗ್ತದೆ, ಏನು ಮಾಡೋದಂತಲೇ ಗೊತ್ತಾಗ್ತಾ ಇಲ್ಲ. ಆದರೆ ಗೊಬ್ಬರವನ್ನು ಹಾಕದೇ ಇರಲಿಕ್ಕೂ ಅಲ್ಲ, ಗಿಡ ಚೆನ್ನಾಗಿ ಗ್ರೋತಿಂಗ್ ಬರಬೇಕಾದ್ರೆ ಗಿಡಕ್ಕೆ ನಾವು ಗೊಬ್ಬರವನ್ನು ಹಾಕಲೇಬೇಕು. ಅದಕ್ಕೆ ನಾನೇನು ಮಾಡಿದ್ದೇನೆ ಅಂದರೆ, ಕೆಲವೊಂದು ಗಿಡದಲ್ಲಿ ನನಗೆ ಹೂವೇ ಆಗ್ತಾ ಇರಲಿಲ್ಲ, ಅಂದರೆ ಬಿಸಿಲು ಸಾಕಾಗ್ತಾ ಇಲ್ಲ. ನಾನು ಇಲ್ಲಿ ಪಾಟನ್ನು ಇಟ್ಟಿರುವಂಥದ್ದು ನೆಲದಲ್ಲಿ ಇಟ್ಟಿರುವ ಕಾರಣ ಉಂಟಲ್ವ, ಕೆಲವೊಂದು ಗಿಡಗಳಿಗೆ ಒಳ್ಳೆಯ ಬಿಸಿಲು ಬೀಳ್ತದೆ, ಮತ್ತು ಕೆಲವೊಂದು ಗಿಡಗಳಿಗೆ ಅಷ್ಟೊಂದು ಬಿಸಿಲು ಬೀಳುವುದಿಲ್ಲ. ಹಾಗಾಗಿ ಅದರಲ್ಲಿ ನನಗೆ ಸಾಕಷ್ಟು ಪ್ರಮಾಣದಲ್ಲಿ ಹೂ ಸಿಗ್ತಾ ಇರಲಿಲ್ಲ. ಅದಕ್ಕೆ ನಾನು ಕೆಲವೊಂದು ಗಿಡಗಳನ್ನು ತೆಗೆದು ನೆಲದಲ್ಲೇ ನಟ್ಟಿದ್ದೇನೆ, ನೋಡುವ ಅಂತ ಹೇಳಿ. ಈ ಗಿಡದಲ್ಲಿ ಎಷ್ಟು ಹೂವು ಆಗ್ತದೆ ಅಂತ ಹೇಳಿ ನನಗೆ ನೋಡಬೇಕಾಗ್ತದೆ. ಹಾಗಾಗಿ ನಾನು ಕೆಲವೊಂದು ಗಿಡವನ್ನು ತೆಗೆದು ನೆಲದಲ್ಲೇ ಹಾಕಿಟ್ಟಿದ್ದೇನೆ, ನೋಡುವ ಎಷ್ಟೊಂದು ಹೂ ಸಿಗ್ತದೆ ನೆಲದಲ್ಲಿ ಅಂತ ಹೇಳಿ. ಇನ್ನು ನನ್ನ ಗಿಡದಲ್ಲಿ ಏನಾಗಿದೆ ಅಂದರೆ, ಮೊನ್ನೆಲ್ಲ ಜಾಸ್ತಿ ಹೂವು ಆಗ್ತಿತ್ತು, ಇವಾಗ ಹೂ ಕಡಿಮೆ ಆಗಿ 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 ಉಂಟಲ್ವ ಅರ್ಧ ಚೆಂಡಿಗೆ ಬಂದು ನಿಂತಿದೆ. ಅಂದರೆ ಹೂ ಕ ಹೂ ಇಲ್ಲ ಅಂತ ಆಗಲಿ ಆಗಿಲ್ಲ, ಹೂ ಇದೆ ನನ್ನ ಗಿಡದಲ್ಲಿ, ಇನ್ನೂ ಸಹ ಹೂ ಆಗ್ತಾ ಉಂಟು. ಇವತ್ತು ನನಗೆ ಉಂಟಲ್ವ ನೂರ ತೊಂಬತ್ತು ಚಿಲ್ಲರೆ ಏನೋ ಹೂ ಸಿಕ್ಕಿದೆ. ನನಗೆ ಸ್ವಲ್ಪ ಹೂ ಸಿಕ್ಕಿದಾಗ ನಾನು ಅದನ್ನು ಕೌಂಟ್ ಮಾಡ್ತೇನೆ. ತುಂಬ ಜಾಸ್ತಿ ಹೂವು ಎಲ್ಲ ಆದಾಗ ಕೌಂಟ್ ಮಾಡಲಿಕ್ಕೆ ಪುರ್ಸೊತ್ತು ಸಿಗುವುದಿಲ್ಲ, ಸ್ವಲ್ಪ ಎಷ್ಟಿದೆ ಅಂತೇಳಿ ಕೌಂಟ್ ಮಾಡ್ತೇನೆ. ನನಗೆ ಅಂದರೆ ಮುನ್ನೂರು ಹೂವು ಆದರೆ ಮಾತ್ರ ನಾನು ಮಾರುಕಟ್ಟೆಗೆ ಕೊಡುವಂಥದ್ದು, ಆಗ ಮಾತ್ರ ನನಗೆ ಅರ್ಧ ಚೆಂಡು ಅದು ಕೊಡಲಿಕ್ಕೆ ಸರಿ ಆಗ್ತದೆ. ಅರ್ಧ ಚೆಂಡಿಗಿಂತ ಕಡಿಮೆ ಆದರೆ ತಗೊಳ್ಳೋದಿಲ್ಲ. ಹಾಗಾಗಿ ನಾನು ಸ್ವಲ್ಪ ಹೂವು ಆದಾಗ ಅದನ್ನು ಕೌಂಟ್ ಮಾಡಿ ಮತ್ತೆ ನಾನು ಕಟ್ಟೋದು. ಸ್ವಲ್ಪ ಕಡಿಮೆ ಇತ್ತು ಅಂತ ಹೇಳಿದರೆ ನಾನು ಕಟ್ಟೋದಿಲ್ಲ, ಅದನ್ನು ಸಂಜೆ ನಂತರವೇ ಕಟ್ಟೋದು ದೇವರಿಗೆ ಹಾಕಲಿಕ್ಕೆ ಅಂತ ಹೇಳಿ. ಇವತ್ತು ನನಗೆ ಸ್ವಲ್ಪ ಹೂ ಸಿಕ್ಕಿರುವಂಥ, ಅಂದರೆ ನೂರ ತೊಂಬತ್ತು ಹೂ ಸಿಕ್ಕಿದೆ. ಇನ್ನು ನಾಳೆಗೆ ಜಾಸ್ತಿ ಆಗ್ತದೆ, ಅರ್ಧ ಚೆಂಡು ಆಗ್ತದೆ ಅದು ಹೂವು. ಹಾಗಾಗಿ ನಾನು ಅದನ್ನು ಕಟ್ಟಿ ದೇವರಿಗೆ ಹಾಕ್ತೇನೆ ಅಂತ ಇದ್ದೇನೆ. ನೋಡಿ, ಗಿಡದಲ್ಲಿ ನೀವು ನಿಮಗೆ ಯಥೇಚ್ಛ ಪ್ರಮಾಣದಲ್ಲಿ ಹೂ ಸಿಗಬೇಕು ಅಂತಾದರೆ ಈ ನಾನು ಹೇಳುವ ಒಂದು ಟಿಪ್ಸನ್ನು ನೀವು ಫಾಲೋ ಮಾಡಿ. ಆವಾಗ ನಿಮಗೆ ಉಂಟಲ್ವ ಗಿಡದಲ್ಲಿ ಹೂ ಕಮ್ಮಿ ಅಂತ ಆಗುವುದೇ ಇಲ್ಲ. ನಾನು ಕೂಡ ಇದೇ ಟಿಪ್ಸನ್ನು ಫಾಲೋ ಮಾಡಿದ್ದೆ. ನನಗೆ ಏನಾಯ್ತಂದರೆ, ನಾನು ಉಂಟಲ್ವ ಗೊಬ್ಬರವನ್ನು ಗಿಡಗಳಿಗೆ ಹಂಚಿ ಹಾಕಿದ್ದೇನೆ. ನನ್ನ ಹತ್ರ ಸುಮಾರು ಒಂದು ಐವತ್ತೈದು ತನಕ ಗಿಡ ಇರ್ಬೋದು. ಅದನ್ನು ನಾನು ಏನು ಮಾಡಿದ್ದೇನೆ ಅಂದರೆ, ಗಿಡಗಳಿಗೆ ಉಂಟಲ್ವ ಎಲ್ಲ ಗಿಡಗಳಿಗೆ ಒಮ್ಮೆಲೆ ನಾನು ಗೊಬ್ಬರ ಹಾಕಲಿಲ್ಲ. ಫಸ್ಟಿಗೆ ಉಂಟಲ್ವ ಒಂದು ಮೂವತ್ತು ಗಿಡಗಳಿಗೆ ಫಸ್ಟಿಗೆ ನಾನು ಗೊಬ್ಬರ ಹಾಕಿದ್ದೇನೆ. ಆ ಗೊಬ್ಬರ ಹಾಕಿ ಒಂದು ಐದು ದಿನ ನಂತರ ನನ್ನ ಕೆಳಗಡೆ ಕೂಡ ಗಿಡ ಇಟ್ಟಿದ್ದೇನೆ ನಾನು, ಪಾಟಲ್ಲೇ ಇರುವಂಥದ್ದು. ಆ ಗಿಡಕ್ಕೆ ಮತ್ತೆ ಹಾಕಿರುವಂಥ. ಹಾಗಾಗಿ ಉಂಟಲ್ವ, ಈ ಸಲ ನನ್ನ ಗಿಡದಲ್ಲಿ ಹೂ ಕಮ್ಮಿ ಅಂತ ಆಗಲೇ ಇಲ್ಲ, ಹೂ ಕಂಟಿನ್ಯೂಸ್ ಆಗಿ ಸಿಗ್ತಾ ಉಂಟು. ಈ ಟಿಪ್ಸನ್ನು ನೀವು ಫಾಲೋ ಮಾಡಿದರೆ ನಿಮ್ಮ ಗಿಡದಲ್ಲಿ ಕೂಡ ಯಥೇಷ್ಟವಾಗಿ ಹೂವು ಆಗ್ತದೆ. ಗಿಡದಲ್ಲಿ ಹೂ ಕಮ್ಮಿ ಅಂತ ಆಗುವುದೇ ಇಲ್ಲ, ನಿಮಗೆ ಎಲ್ಲ ಪ್ರಮಾಣದಲ್ಲಿಯೂ ಕೂಡ ಹೂ ಸಿಗ್ತಾ ಹೋಗ್ತದೆ. ಇದನ್ನು ನೀವು ಬರೀ ಗೊಬ್ಬರ ಅಂತ ಅಲ್ಲ, ನೀವು ಜೀವಾಮೃತ ಹಾಕುವಾಗ ಅಷ್ಟೇ, ಮೊದಲಿನ ಗಿಡಗಳಿಗೆ ಏನು ಹಾಕ್ತೀರಿ ನೋಡಿ, ಆ ಗಿಡಕ್ಕೆ ಹಾಕಿ ಒಂದು ಐದು ದಿವಸದ ನಂತರ ಇನ್ನು ನೀವು ಎಷ್ಟು ಗಿಡವನ್ನು ನೆಟ್ಟಿದ್ದೀವಿ, ಎಕ್ಸಾಂಪಲ್ ಆಗಿ ಹೇಳಬೇಕಂದ್ರೆ ಒಂದು ನಿಮ್ಮಲ್ಲಿ ನೂರು ಗಿಡ ಉಂಟು ಅಂತ ಇಟ್ಕೊಳ್ಳಿ. ಆವಾಗ ನೀವೇನು ಮಾಡಬೇಕಂದ್ರೆ ಫಸ್ಟಿಗೆ ಐವತ್ತು ಗಿಡಗಳಿಗೆ ನೀವು ಗೊಬ್ಬರವನ್ನು ಹಾಕ್ಕೊಳ್ಬೇಕು. ಇನ್ನೂ ಐವತ್ತು ಗಿಡಗಳಿಗೆ ಒಂದು ಐದು ದಿವಸದ ನಂತರ ಗೊಬ್ಬರಗಳನ್ನು ಹಾಕಿದರೆ ಉಂಟಲ್ವ, ಗಿಡದಲ್ಲಿ ನಿಮಗೆ ಸಾಕಷ್ಟು ಪ್ರಮಾಣದಲ್ಲಿ ಹೂ ಸಿಗ್ತದೆ. ಹೂ ಕಡಿಮೆ ಅಂತ ಆಗೋದಿಲ್ಲ. ಸ್ವಲ್ಪ ಒಂಚೂರು ಗಿಡದಲ್ಲಿ ಕಡಿಮೆ ಆದಾಗ ಇನ್ನೊಂದು ನಿಮ್ಮ ಐವತ್ತು ಗಿಡದಲ್ಲಿ ಕೂಡ ಹೂವು ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ನಿಮಗೆ ಹೂ ಜಾಸ್ತಿನೂ ಆಗೋದಿಲ್ಲ, ಕಮ್ಮಿನೂ ಆಗೋದಿಲ್ಲ, ಎಲ್ಲ ಪ್ರಮಾಣದಲ್ಲಿ ಕೂಡ ನಿಮಗೆ ಹೂ ಸಿಗ್ತಾ ಹೋಗ್ತದೆ. ನಿಮ್ಮ ಡೈಲಿ ಇದರಲ್ಲಿ ನೀವು ಅರ್ನಿಂಗ್ಸನ್ನು ಮಾಡ್ಕೊಳ್ಬೋದು. ಇಲ್ಲಾಂದರೆ ನಮಗೆ ಏನಾಗ್ತದೆ ಅಂದರೆ ಹದಿನೈದು ದಿವಸ ಹೂವಾಗಿ ಮತ್ತು ಹದಿನೈದು ದಿವಸ ಸ್ಟಾಪ್ ಆಗ್ತದೆ, ಹೂವೇ ಸಿಗುವುದಿಲ್ಲ. ಈ ಥರ ನೀವು ಗೊಬ್ಬರವನ್ನು ಹಂಚಿಕೊಂಡು ಹಾಕಿದರೆ, ಅದು ಗೊಬ್ಬರ ಅಂತಲ್ಲ, ಜೀವಾಮೃತ ಇರ್ಬೋದು ಅಥವಾ ನೀವು ಏನೇ ಸ್ಪ್ರೇ ಮಾಡೋದು ಇರ್ಬೋದು, ಅದನ್ನು ನೀವು ಹಂಚಿಕೊಂಡು ಗಿಡಗಳಿಗೆ ಹಾಕಿ ನೋಡಿ, ಸಾಕಷ್ಟು ಪ್ರಮಾಣದಲ್ಲಿ ನಿಮಗೆ ಹೂ ಸಿಗ್ತದೆ. ಹಾಗೆಯೇ ನೀವು ತಿಂಗಳಾನುಗಟ್ಟಲೆ ಅರ್ನಿಂಗ್ಸನ್ನು ಮಾಡ್ಕೊಳ್ಬೋದು ಇದರಲ್ಲಿ. ನಾನು ಕೂಡ ಇದೇ ಪ್ರಯೋಗವನ್ನು ಮಾಡಿದ್ದೇನೆ. ಹಾಗಾಗಿ ಉಂಟಲ್ವ, ನನ್ನ ಗಿಡದಲ್ಲಿ ಹೂ ಕಮ್ಮಿ ಅಂತ ಆಗಲಿಲ್ಲ, ಹೂ ಸಿಗ್ತಾ ಉಂಟು. ಇವತ್ತು ನೂರ ತೊಂಬತ್ತು ಸಿಕ್ಕಿದರೆ ನಾಳೆ ಉಂಟಲ್ವ ಇನ್ನೂರು, ಇನ್ನೂರಿಪ್ಪತ್ತು ಆ ಥರ ಆಗ್ತದೆ. ಒಂದು ಎರಡು ದಿವಸ ಕಮ್ಮಿ ಆಗ್ಬೋದು ಅಷ್ಟೇ ಬಿಟ್ಟು ಮತ್ತು ಎಲ್ಲ ದಿನದಲ್ಲಿಯೂ ಹೂ ಸಿಗ್ತಾ ಹೋಗ್ತದೆ. ಮತ್ತು ಇವಾಗ ಬೇಸಿಗೆ ಕಾಲ ಅಲ್ವಾ, ಗಿಡ ಚೆನ್ನಾಗಿ ಚಿಗುರು ಸಹ ಬರ್ತದೆ. ಹಾಗಾಗಿ ಉಂಟಲ್ವ, ಗಿಡದಲ್ಲಿ ನಿಮಗೆ ಚಿಗುರೆಲ್ಲ ಬಂದ ನಂತರ ಗಿಡದಲ್ಲಿ ಕಂಟಿನ್ಯೂಸ್ ಆಗಿ ಹೂ ಸಿಗ್ತದೆ. ಮಾರ್ಚ್, ಏಪ್ರಿಲ್, ಮೇ, ಜೂನ್ ಈ ಟ ಇಷ್ಟು ಟೈಮಲ್ಲಿ ಉಂಟಲ್ಲ ಕಂಟಿನ್ಯೂಸ್ ಆಗಿ ಮಲ್ಲಿಗೆ ಆಗ್ತಾ ಇರ್ತದೆ. ಆದರೆ ರೇಟ್ ತುಂಬ ಕಡಿಮೆ ಇರ್ತದೆ ಅಂತಲೇ ಹೇಳ್ಬೋದು. ಏಪ್ರಿಲ್ ತಿಂಗಳಲ್ಲಿ ಮದುವೆ ಸೀಸನ್ ಇರೋದ್ರಿಂದ ಕೂಡ ರೇಟ್ ಹೈ ಆಗ್ಬೋದು. ಏನೇ ಆಗಲಿ ಒಂದು ನಾಲ್ನೂರ ಮೂವತ್ತು, ಐನೂರು ಆ ಥರ ಬಂದರೆ ಉಂಟಲ್ವ ಒಳ್ಳೆಯ ರೇಟ್ ಅಂತಲೇ ಹೇಳ್ಬೋದು. ಏಕೆಂದರೆ ತುಂಬ ಅಟ್ಟಿ ಅಟ್ಟಿ ಮಲ್ಲಿಗೆ ಆಗುವಾಗ ನಮಗೆ ಒಂದೇ ದಿವಸದಲ್ಲಿ ಒಂದು ಸಾವಿರಕ್ಕಿಂತಲೂ ಜಾಸ್ತಿಯಾಗಿ ಅರ್ನಿಂಗ್ಸ್ ಮಾಡ್ಬೋದು ವೀಕ್ಷಕರೇ. ಆದರೆ ನೀವು ಹಾಕುವಂಥ ಎಲ್ಲ ಗೊಬ್ಬರಗಳನ್ನು ಗಿಡಗಳಿಗೆ ಹಂಚಿಕೊಂಡು ಹಾಕಿ ನೋಡಿ, ಇದರಿಂದ ನಿಮ್ಮ ಗಿಡದಲ್ಲಿ ಎಲ್ಲ ಸಮಯದಲ್ಲೂ ನಿಮಗೆ ಗಿಡ ಇಳುವರಿಯನ್ನು ಕೊಡ್ತಾ ಹೋಗ್ತದೆ. ಈ ಟಿಪ್ಸನ್ನು ನೀವು ಫಾಲೋ ಮಾಡಿ ನೋಡಿ, ಆವಾಗ ನಿಮಗೆ ನೀವೇ ನನಗೆ ಕಮೆಂಟ್ ಮಾಡಿ ಹೇಳ್ತೀರಾ ನಮ್ಮ ಗಿಡದಲ್ಲಿಯೂ ಕೂಡ ಹೂವು ಆಗ್ತದೆ ಅಂತ ಹೇಳಿ. ನಾನು ಕೂಡ ಅದೇ ಟಿಪ್ಸನ್ನು ಫಾಲೋ ಮಾಡಿ ಇವಾಗ ನನ್ನ ಗಿಡದಲ್ಲಿ ಹೂ ಕಮ್ಮಿ ಅಂತ ಆಗಲೇ ಇಲ್ಲ.
ಓಕೆ ವೀಕ್ಷಕರೇ, ಇಷ್ಟು ನನಗೆ ತಿಳಿದಿರುವಂಥ ಮಾಹಿತಿಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಲು ಮರೆಯದಿರಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಹಾಗೆಯೇ ನನ್ನನ್ನು ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡಿದವರೆಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಮ್ಮ ನಿಮ್ಮ ಭೇಟಿ. Thanks for watching.